ಏನು ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ನಾವೇನು ನಮ್ಮ ಪಂಚಾಯತಿಯಲ್ಲಿ ಆಚರಣೆ ಮಾಡ್ತಿದ್ವಲ್ಲ, ಇಡೀ ಕಾರ್ಯಕ್ರಮಕ್ಕೆ ಕುರಿತು ಸಾಕಷ್ಟು ವಿದ್ಯಾರ್ಥಿಗಳು ಸರ್ ನಾವು ಮಾತಾಡ್ತೀವಿ ನಾವು ಮಾತಾಡ್ತೀವಿ ಅಂತಂದು ರೆಡಿಯಾಗಿ ಬಂದಿದ್ದಾರಣ. ಅವರೆಲ್ಲರೂ ಕೂಡ ಈಗ ಮಾತಾಡ್ತಾರೆ. ಈಗ ಮೊದಲನೇದಾಗಿ ಏಳನೇ ತರಗತಿ ವಿದ್ಯಾರ್ಥಿ ಆದಂತ ಜ್ಯೋತಿ ಅವರು ಈ ಕಾರ್ಯಕ್ರಮ ಕುರಿತು ತಮ್ಮ ಅಭಿಪ್ರಾಯನ ಅನಿಸಿಕೆಯನ್ನು ಮಾತಾಡ್ಬೇಕಂತಂದು ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಜ್ಯೋತಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯಮಾನ್ಯರೇ, ಆ, ಗಣ್ಯಮಾನ್ಯರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಭಾರತದ ಸಂವಿಧಾನವು ಪೂರ್ಣ ಸ್ವರಾಜ್ಯದ ನೆನಪಿಗಾಗಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಈ ಭಾರತ ಸಂವಿಧಾನವು ಜಾರಿಗೆ ಬಂತು ಜಾರಿಗೆ ಬಂತು. ದೆಹಲಿಯ ಕೆಂಪು ಕೋಟೆ ಮೇಲೆ ಇಂದು ರಾಷ್ಟ್ರಪತಿಯವರು ತ್ರಿವರ್ಣ ಧ್ವಜವು ಹಾರಿಸುತ್ತಾರೆ. ದೇಶದ ಮೂಲೆ ಮೂಲೆಯಲ್ಲಿ ಇಂದು ತ್ರಿವರ್ಣ ಧ್ವಜವು ರಾರಾಜಿಸುತ್ತದೆ. ಇದಕ್ಕೆ ಮೂಲ ಕಾರಣ ನಮ್ಮ ಹಿರಿಯರು ಮಾಡಿದ ತ್ಯಾಗ ಬಲಿದಾನ ಎಂದು ಹೇಳುತ್ತೇನೆ. ಈ ದೇಶಕ್ಕಾಗಿ ಹಲವಾರು ನಾಯಕರು, ಹಿರಿಯರು, ಯುವಕರು, ಕಿರಿಯರು, ಮಹಿಳೆಯರು ಹೀಗೆ ಸಾವಿರಾರು ಜನ ಪ್ರಾಣ ಬಿಟ್ಟಿದ್ದಾರೆ. ಅದರ ಪ್ರತಿಫಲವಾಗಿ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಜಾರಿಗೆ ಹತ್ತೊಂಬತ್ತು ನೂರ ನಲವತ್ತೇಳರಂದು ಈ ದೇಶ ಸ್ವಾತಂತ್ರ್ಯವಾಯಿತು. ಮುಂದೆ ಈ ದೇಶಕ್ಕೆ ಒಂದು ಆಡಳಿತ ನಡೆಸಲು ಸಂವಿಧಾನ ಬೇಕಾಗಿತ್ತು, ಕಾನೂನು ಬೇಕಾಗಿತ್ತು. ಅದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂತು. ಅಂದಿನಿಂದ ಇಂದಿನವರೆಗೂ ನಾವು ಈ ದಿನವನ್ನು ಗಣರಾಜ್ಯೋತ್ಸವ ಎಂದು ಆಚರಿಸುತ್ತೇವೆ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಜನವರಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಸರ್, ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನವನ್ನು ನಾವು ರಚನೆ ಮಾಡ್ಕೊಂಡಿದ್ವಿ. ಮತ್ತೆ ಜನವರಿ ಇಪ್ಪತ್ತಾರನೇ ತಾರೀಕು ನಾವು ಗಣರಾಜ್ಯೋತ್ಸವ ಅಂದ್ರೆ ಅದಕ್ಕೆ ಪೂರ್ಣ ಸ್ವರಾಜ್ಯ ಅಂತ ಬೇಕಾಗಿತ್ತಲ್ಲ. ಎಷ್ಟೋ ರಾಜ್ಯಗಳು ಇನ್ನ ತಮ್ಮದೇ ಆದಂತ ಆಡಳಿತಗಳು ನಡೆಸ್ತಿದ್ವು, ಒಕ್ಕೂಟ ವ್ಯವಸ್ಥೆಗೆ ಇನ್ನೂ ಬಂದಿರಲಿಲ್ಲ, ಇನ್ನು ಒಕ್ಕೂಟ ವ್ಯವಸ್ಥೆಗೆ ಬಂದಿರಲಿಲ್ಲ. ಅಂತ ಸಂದರ್ಭದಲ್ಲಿ ಎಲ್ಲಾ ರಾಜ್ಯಗಳನ್ನ, ಎಲ್ಲಾ ಅರಸರಗಳನ್ನ ಎಲ್ಲರನ್ನು ಒಟ್ಟುಗೂಡಿಸಿ ಭಾರತ ದೇಶ ಒಕ್ಕೂಟ ವ್ಯವಸ್ಥೆಗೆ ಬಂದು ಈ ದೇಶವನ್ನ ಎಲ್ಲಾರು ಕೂಡ ನಿಮ್ ನಿಮ್ಮ ಏನೋ ಅರಸೊತ್ತಿಗೆ ಪದ್ಧತಿ ಏನಿತ್ತಲ್ಲ ಅದನ್ನೆಲ್ಲ ಬಿಟ್ಟು ಭಾರತದ ಒಕ್ಕೂಟ ವ್ಯವಸ್ಥೆಗೆ ಬರೋದ್ರೊಳಗೆ ಹತ್ತೊಂಬತ್ ನೂರ ಐವತ್ತ ಐವತ್ತನೇ ಇಸ್ವಿ ಬಂದಿತ್ತು. ಅದಕ್ಕೆ ಸೂಕ್ತವಾದಂತ ಒಂದು ನಿಗದಿತ ದಿನಾಂಕ ಅನೌನ್ಸ್ ಆಗ್ಬೇಕಾಗಿತ್ತು. ಅವತ್ತು ಈಗಿನ ಪಾಕಿಸ್ತಾನದಲ್ಲಿರ್ತಕ್ಕಂಥ ಪಂಜಾಬ್ನ ಲಾಹೋರ್ನಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನ ನಡೆಸುತ್ತೆ. ಆ ಅಧಿವೇಶನದ ಸಂದರ್ಭದಲ್ಲಿ ಜನವರಿ ಇಪ್ಪತ್ತಾರನೇ ತಾರೀಕು ನಮ್ಗೆ ಒಂದು ನಿಗದಿತ ದಿನಾಂಕ ಕೊಡ್ತಾರೆ. ಆ ಅಧಿವೇಶನದಲ್ಲಿ ಎಲ್ಲ ಆ ಗಣ್ಯಮಾನವರು ಕೂಡ ಚರ್ಚೆ ನಡೆಸಿ ಜನವರಿ ಇಪ್ಪತ್ತಾರನೇ ತಾರೀಕನ್ನ ಆಯ್ಕೆ ಮಾಡೋಣ ಅಂತ ಅಂದಾಗ ಜನವರಿ ಇಪ್ಪತ್ತಾರನೇ ತಾರೀಕು ಹತ್ತೊಂಬತ್ ನೂರ ಐವತ್ತು ಈ ದೇಶ ಗಣರಾಜ್ಯ ಪೂರ್ಣ ಸ್ವರಾಜ್ಯ ಅಂತ ಘೋಷಣೆ ಮಾಡಿಕೊಳ್ಳುತ್ತೆ. ಪೂರ್ಣ ಸ್ವರಾಜ್ಯದ ಘೋಷಣೆ ಆದಾಗ ಈ ದೇಶ ಅಂದಿನಿಂದ ಇಂದಿನವರೆಗೂ ಸುಮಾರು ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಸಂಭ್ರಮದಲ್ಲಿ ನಾವಿದ್ದೇವೆ. ಸೊ ಅದೇ ರೀತಿಯಾಗಿ ತುಂಬಾ ಸುಂದರವಾಗಿ ಮಾತಾಡಿದಂತ ಕುಮಾರಿ ಜ್ಯೋತಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಬ್ಬ ವಿದ್ಯಾರ್ಥಿ ಆದಂತ ರಾಮಕೃಷ್ಣ ಆರನೇ ತರಗತಿ ಅವರು ಕೂಡ ಈ ಕಾರ್ಯಕ್ರಮ ಕುರಿತು ಮಾತಾಡ್ತಿದ್ದಾರೆ. ದಯವಿಟ್ಟು ಆ ವಿದ್ಯಾರ್ಥಿ ವೇದಿಕೆ ಮೇಲೆ ಆಸನ ವೇದಿಕೆ ಮುಂದೆ ಆಗಮಿಸಬೇಕು.